ಸ್ನಾನ ಮಾಡುವ ನೀರಿಗೆ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತ ಯಶಸ್ಸು ಅನ್ನುವುದು ಆಗುತ್ತದೆ. ಯಾವುದೇ ಒಂದು ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾದಾಗ ಈ ರೀತಿ ಸ್ನಾನ ಮಾಡುವುದರಿಂದ, ಈ ವಸ್ತುಗಳನ್ನು ಉಪಯೋಗಿಸಿ ನೀವು ಬಳಸಿ ಸ್ನಾನ ಮಾಡಿಕೊಳ್ಳುವುದರಿಂದ ನಿಮ್ಮಲ್ಲಿರ್ತಕ್ಕಂತಹ ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ಶಾಶ್ವತವಾಗಿ ನಿವಾರಣೆ ಆಗುತ್ತದೆ. ಆ ವಸ್ತುಗಳು ಯಾವುದು, ಹೇಗೆ ಅದನ್ನು ಉಪಯೋಗಿಸಬೇಕು, ಪ್ರತಿಯೊಂದು ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ವಿಡಿಯೋನ ನೋಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿಗಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಿ. ವಿಪರೀತವಾದ ಹಣಕಾಸಿನ ಸಮಸ್ಯೆಗಳು, ಅತಿ ಹೆಚ್ಚು ಮನೆಯಲ್ಲಿ ಬಡತನ ದಾರಿದ್ರ್ಯಗಳು ಕಾಡುತ್ತಿದ್ದರೆ, ವಿನಾಕಾರಣ ಜಗಳಗಳು, ಮನೆಯಲ್ಲಿ ನೆಮ್ಮದಿ ಅನ್ನೋದು ಸಿಗ್ತಾ ಇಲ್ಲ, ಆರ್ಥಿಕ ಅಭಿವೃದ್ಧಿ ಅನ್ನೋದು ಆಗ್ತಾ ಇಲ್ಲ, ಒಟ್ಟಿನಲ್ಲಿ ನಮಗೆ ಬದುಕಲು ಸಾಧ್ಯವೇ ಆಗ್ತಾ ಇಲ್ಲ, ಯಾವುದೋ ಒಂದು ಮಾನಸಿಕ ಖಿನ್ನತೆ ಅನ್ನೋದು ಕಾಡ್ತಾ ಇದೆ, ಸಂತೋಷವಾಗಿರೋಕ್ಕೆ ಅದು ಬಿಡ್ತಾ ಇಲ್ಲ ನಮ್ಮನ್ನು ಅನ್ನುವವರು ಸ್ನಾನ ಮಾಡುವ ನೀರಿಗೆ ಈ ಮೂರು ವಸ್ತುಗಳನ್ನು ಬೆರೆಸಬೇಕು. ಮೊದಲನೇದಾಗಿ 3 ಚಿಟಿಕೆ ಕುಂಕುಮವನ್ನು ಹಾಕಬೇಕು. ಅದೃಷ್ಟದ ಸಂಕೇತ ಆಗಿರುವಂತಹ ಕುಂಕುಮ ಮಹಾಲಕ್ಷ್ಮಿಯ ಸ್ವರೂಪ, ಮಹಾಲಕ್ಷ್ಮಿ ಸ್ವರೂಪವಾದಂತಹ ಕುಂಕುಮವನ್ನು ನೀವು ನೀರಿಗೆ ಹಾಕಬೇಕು. ಅದಾದ ಮೇಲೆ ಬಿಲ್ವಪತ್ರೆಯ ಎಲೆಗಳು, ಆಗ ತಾನೇ ಬಿದ್ದಿರುವಂತಹ 3ರಿಂದ 4 ಬಿಲ್ವಪತ್ರೆ ಎಲೆಗಳು ಒಬ್ಬರಿಗೆ ಸಾಕಾಗುತ್ತೆ. ಸ್ನಾನ ಮಾಡುವ ನೀರಿಗೆ 3ರಿಂದ 4 ಬಿಲ್ವಪತ್ರೆ ಎಲೆಗಳು ಶಿವನಿಗೆ ತುಂಬ ಪ್ರಿಯವಾದಂತಹ ವಸ್ತು. ಇದನ್ನು ಸ್ನಾನ ಮಾಡುವ ನೀರಿಗೆ ಹಾಕಬೇಕು. ಹಾಗೂ ಲಕ್ಷ್ಮೀ ಕಟಾಕ್ಷ ಅದೃಷ್ಟ ಪ್ರಾಪ್ತಿಯಾಗಬೇಕು ಅನ್ನುವುದಾದರೆ 3 ನಾಣ್ಯಗಳನ್ನು ಹಾಕಬೇಕು. 1 ರೂಪಾಯಿ ನಾಣ್ಯ, 2 ರೂಪಾಯಿ ನಾಣ್ಯ ಮತ್ತು 5 ರೂಪಾಯಿ ನಾಣ್ಯಗಳು. 3 ನಾಣ್ಯಗಳನ್ನು ಹಾಕಿದ ನಂತರ ನೀವು ಸ್ನಾನ ಮಾಡುವಾಗ ಭಕ್ತಿಯಿಂದ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಸ್ನಾನ ಮಾಡಬೇಕು. ಇದರಿಂದ ಆಗುವಂತಹ ತೊಂದರೆಗಳು ಮತ್ತು ನಡೆಯುತ್ತಿರುವಂತಹ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಬೇಕು ಅನ್ನುವುದಾದರೆ, ಮತ್ತು ವಿಪರೀತ ಮನೆಯಲ್ಲಿ ಜಗಳಾಗ್ತಿದ್ರೆ, ಯಾವುದೇ ಒಂದು ಸಮಸ್ಯೆಗಳು ಕಾಡ್ತಾ ಇದ್ದರೆ, ಮಾನಸಿಕವಾಗಿ ತುಂಬಾ ನೊಂದಿದ್ರೆ ಎಲ್ಲವೂ ಪರಿಹಾರ ಆಗಬೇಕು ಅಂತ ಭಕ್ತಿಯಿಂದ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ನೀವು ಸ್ನಾನಾದಿಗಳನ್ನೆಲ್ಲ ಮಾಡಿ ಮನೆ ದೇವರಿಗೆ ಸಂಕಲ್ಪವಾಗಿ ಪೂಜೆ ಮಾಡಬೇಕು. ಈ ನಾಣ್ಯಗಳು ಮತ್ತು ಬಿಲ್ವಪತ್ರೆಯ ಎಲೆಗಳನ್ನು ನಾವು ಏನು ಮಾಡಬೇಕು ಗುರುಗಳೇ ಅನ್ನೋದಾದರೆ, ಅದು ಕೆಲವರ ಕಷ್ಟಕ್ಕೆ ಅನುಗುಣವಾಗಿ ಇರುತ್ತದೆ. ಅದನ್ನು ಹೇಗೆ ಯಾವ ರೀತಿ ಉಪಯೋಗಿಸಬೇಕು ಅನ್ನುವ ಎಲ್ಲ ಮಾಹಿತಿಯನ್ನು ಉಚಿತವಾಗಿ ನಿಮಗೆ ತಿಳಿಸ್ಕೊಡ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ನಿಮಗಿರ್ತಕ್ಕಂತಹ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರ ಇವರಿಂದ ಮಾತ್ರ ಸಾಧ್ಯ ಅಂತ ಹೇಳುತ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.